Hi, hello friends, welcome to my YouTube channel. So ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ಹೆಂಗೆ ಬರತ್ತವ್ರಿ ನಮ್ಮ ವಿಡಿಯೋಸ್? ಚಲೋ ಬರಾಕತ್ತಾವೇನ? ಮತ್ತು ಎಲ್ಲರೂ ತಪ್ಪದ ನೋಡ್ರಿ. ಹಂಗೆ ಇನ್ನೂ ನಿಮ್ಮ ಸಪೋರ್ಟು ಹಿಂಗೆ ಇರಲಿ ನಮ್ಮ ಮೇಲೆ. ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ಏನಾದ್ರು ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ. ಸೊ ನೀವು ನೋಡ್ಬೋದು ಅಂತ ಹೇಳ್ತಾ, ವಿಡಿಯೋ ಹೆಂಗೆ ಬರಾಕತ್ತಾವ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಬನ್ನಿ, ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹಂಗೆ ತಾಯಿ ಇಲ್ಲದ ತವರೂರು ಕೂಡ ವಿಡಿಯೋಸ್ ಬರತ್ತಾವ, ಅದನ್ನು ಕೂಡ ನೋಡಿರಿ. ಅದಕ್ಕೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಹಿಂಗೆ ಸದಾ ಇರಲಿ ಅಂತ ಅನ್ಕೋತೀನಿ. ಬನ್ನಿ, ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ನಿಮ್ಮನ್ನು ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಸುಮ್ಮನೆ ಬಿಡಂಗಿಲ್ಲ ಅಂದ್ರೆ ಸುಮ್ಮನೆ ಬಿಡಂಗಿಲ್ಲ. ನೀವು ಹಿಂಗೆ ಮಾಡ್ತೀರಿ, ನೀವು ನನ್ನ ಕೂದಲ ತೆಗ್ತೀರಿ, ಹಾಂ, ಕೂದಲ ಕಟ್ ಮಾಡ್ತೀರಿ. ಜಗ್ಗಿ ಹಿಡಿದ ಕೂದಲ ಕಟ್ ಮಾಡಿದ್ರಲ್ಲ, ಮಿಸಿ ಕಟ್ ಮಾಡಿದ್ರಲ್ಲ, ನಿಮ್ಮನ್ನು ನಾನು ಸುಮ್ಮನೆ ಬಿಡು ಮಗ ನನ್ನ ಅಲ್ಲ. ನೆನಪಿಟ್ಕೋರಿ ನೀವು. ನಿಮಗೊಂದು ಗತಿ ಕಾಣಿಸ್ಲಿಲ್ಲ ಅಂತ ಅಂದ್ರೆ ನನ್ನ ಹೆಸರು ರಮೇಶನ ಅಲ್ಲ. ಇವತ್ತು ಎಷ್ಟೊತ್ತಿದ್ರು ಇದನ್ನ ಬಿಚ್ಕೊಂಡು ಬಂದ ನಿಮ್ಮ ಕೂದಲ ನಾನು ಕಟ್ ಮಾಡೇ ಮಾಡ್ತಾನೆ. ಹಾಂ, ಮಾಡ್ದ ಬಿಡು ಮಗನ ಅಲ್ಲ ನಾನು. ಕಟ್ ಮಾಡಲಿಲ್ಲ ಅಂದ್ರೆ ನನ್ನ ಹೆಸರ ರಮೇಶನಲ್ಲ. ಹಾಂ, ನೆನಪಿಟ್ಕೋರಿ. ನನ್ನ ಮೈಯಾಗ ಬೆಂಕಿ ಹಂಗ ಕುದಿಯಾಕತ್ತೈತಿ ಈಗ. ಹಾಂ, ಆ ಕುದಿ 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 ಇದ್ರಾಗ ಇನ್ನೂ ಕುದಿಸಾಕತ್ರಿ ನೀವು. ನಾನು ಹೆಂಡ್ತಿ ಬಿಟ್ಟು ಹೋದ ಒಂದು ಇದಾದ್ರೆ ಇನ್ನೊಂದು ನೀವು ಇಂಥ ಪರಿ ನನಗೆ ಅವಮಾನ ಮಾಡ್ತೀರಿ. ಹಾಂ, ನನ್ನ ಇಲ್ಲಿ ಸುಮ್ಮನೆ ಇದ್ರೂ ನನ್ನ ಕೂದಲ ಕಟ್ ಮಾಡ್ತೀರಿ. ಎಷ್ಟು ಇರಬಾರ್ದು ಇವಾಗ. ಸುಮ್ಮನೆ ಇತ್ತವನ ಕೆಣಿಕೆ ಕೆಣಿಕೆ ಕೂದಲ ಕಟ್ ಮಾಡ್ತೀರಲ್ಲ. ಇನ್ನು ನಾನು ಏನಾರ ಇನ್ನೂ ಹೆಚ್ಚು ಮಾಡಿದ್ರೆ ಇನ್ನೂ ಏನು ಮಾಡಬಾರ್ದು ನೀವು? ಕೊಲ್ಲಕ್ಕೂ ಹಿಸಂಗಿಲ್ಲ ಅಂತೇಳಿ ನನಗೆ ಗೊತ್ತಾತ. ಸೊಸೆ ಸೇರಿ ನಿಮ್ಮ ಅತ್ತಿ ಸೊಸೆ ನಾನು ಒಂದು ಗತಿ ಕಾಣಿಸೇ ಕಾಣಿಸ್ತಾನ. ಕಮಲವಕ್ಕ, ನೀನು ಅದಿ ನೋಡಿಲ್ಲಿ, ನಿನ್ನ ಮುಂದನೆ ಹೇಳಕತ್ತ ನಾನು. ಇವ್ರಿಗೊಂದು ಗತಿ ಕಾಣಿಸ್ತಿಲ್ಲ ಅಂದ್ರೆ ನಾನು ಹುಟ್ಟೇನ ಇಲ್ಲ ಅನ್ಕೋಬೇಕು ನಾನು. ಹಾಂ, ನಾನು ಸತ್ತಂಗ ಇದ್ದು ಸತ್ತಂಗನ ನಾನು. ಇವರ ಮಾತಿಗೆ ನಾನು ಹೆಂಗಸನ ಆದಂಗೆ ಅರ್ಥ ಆಕತ್ ನಾನು. ಹಾಂ, ಅಕಸ್ಮಾತ್ ಅವ್ರು ಕೂದಲ ಕಟ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ಕಮಲಕ್ಕ ಕೇಳಿಲ್ಲ, ಕೂದಲ ಕಟ್ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾನು ಬಳಿ ತೊಗೊಂಡ ಬಳಿ ಕೈಯಾಗ ಹಾಕೊಂಡು ಒಂದು ಸೀರೆ ಉಟ್ಕೊಂಡು ಹೆಂಗೆ ಚೆನ್ನಾಗಿದ್ದು ಬಿಡ್ತಾನೆ ನಾನು. ಇವ್ರದ್ದಿಬ್ಬರದು ಕೂದಲ ಕಟ್ ಮಾಡಲಿಲ್ಲ ಅಂತ ಅಂದ್ರೆ ಇವ್ರದ್ದಿಬ್ಬರದು ಕೂದಲ ಕಟ್ ಮಾಡೇ ಮಾಡ್ತಾನೆ ನಾನು. ಮಾಡಿದ್ರೆ ನನ್ನ ಹೆಸರ ರಮೇಶ ಅಲ್ಲ ಅಂತ ಕೆಲಸ ನೀನೇ ನೋಡಂತೆ. ಇಲ್ಲ ನಾನು ಹೆಂಗಸನಂಗಿರ್ಬೇಕು, ಇಲ್ಲ ಇವ್ರ ಕೂದಲ ಕಟ್ ಮಾಡಿ ನಾನು ಗಂಡಸನಂಗೆ ಬದುಕಬೇಕು. ನೋಡ್ಕೊಂತಾರೆ, ಎರಡರಾಗ ಒಂದ ನಾನು ಮಾಡಲೇಬೇಕಾ. ಹಾಂ, ನೀ ಇರ್ತೀಯಲ್ಲ, ನೀನು ನೋಡ್ತಿದ್ದಿ ಹೆಂಗೆ ಕಟ್ ಮಾಡ್ತಿ. ಕಟ್ ಮಾಡಿ ರಮೇಶ, ನಾನು ನೋಡ್ತೇನೆ. ಅಯ್ಯ, ಕಟ್ ಮಾಡ್ತಾನಂತ, ಕಟ್ ಮಾಡ್ತಾನ. ಹಾಂ, ನಿನಗೆ ಇಷ್ಟು ದಿನ ಬಿಚ್ಕೊಂಬರಕ್ಕಾಗ್ರ ಈ ಹಗ್ಗನ ಅಲ್ಲಿ ಒಳಗೆ ಬಿಚ್ಕೊಂಬಂದು ಕಟ್ ಮಾಡಿ, ಹಾಂ, ಕೂದಲ ಕಟ್ ಮಾಡಿ, ಓಕೆನಾ? ಆಯ್ತು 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 ಆಯ್ತು, ನಾನು ನೋಡ್ತೇನೆ. ನೋಡೋಣ ಹೆಂಗೆ ಕಟ್ ಮಾಡ್ತಿದ್ದಿ, ಯಾವ ರೀತಿ ಕಟ್ ಮಾಡ್ತಿದ್ದಿ ಅಂಥೇಳಿ. ಕಟ್ ಮಾಡಪ್ಪ, ಕಟ್ ಮಾಡು, ನೋಡ್ತೇನೆ ನಾನು. ಹೌದಲ್ಲೇ ಮಗನ, ಎಷ್ಟು ಧೈರ್ಯ ಇರಬಾರ್ದು ನಿನಗೆ. ಈ ಹಗ್ಗ ಬಿಚ್ಕೊಂಡು ನನ್ನ ಕೂದಲ ಕಟ್ ಮಾಡೋದಲ್ಲ, ನನ್ನ ಸೊಸೆ ಕೂದಲ ಕಟ್ ಮಾಡಿ ತೋರಿಸ್ತಾನಂತ ಹೇಳ್ತಿದ್ದಿ. ಇಲ್ಲ ಅಂದ್ರೆ ಹೆಂಗಸೂರಂಗ ಬಳಿ ಹಾಕೋತಾನಂತ ಹೇಳ್ತಿದ್ದಿ. ಆಯ್ತು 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 ಆಯ್ತು, ನಾನು ನೋಡ್ತೇನೆ, ನೀನು ನೋಡು, ಏನಾಗ್ತತ ಅಂತ ಹೇಳಿ ಗೊತ್ತಾಗ್ತತಿ ಏನ.
ನೋಡುನ ನೋಡುನ, ನಾನು ನೋಡ್ದೆ ಬಿಡು, ಮಗನ ಅಲ್ಲ. ಹಾಂ, ನಿನ್ನ ಮಗ ಬರಲಿ, ಯಾವರ ಬರಲಿ, ಇನ್ನು ಮುಂದೆ ಅಂಜು ಮಾತ ಇಲ್ಲ. ಇಷ್ಟು ದಿನ ಅಂಜುತ್ತಿದ್ನಿ ನಾನು, ಆದರೆ ಇನ್ನು ಮುಂದೆ ಅಂಜು ಮಾತ ಇಲ್ಲ. ಅಂಜಿಕೆ ಅನ್ನೋದು ನನ್ನಂತೆ ಇಲ್ಲೇ ಇಲ್ಲ, ನೋಡ್ಕೊಂತ ಇರು. ನಿನ್ನ ಮಗಾರ ಬರಲಿ, ಅವ್ರ ಅಪ್ಪರ ಬರಲಿ, ಯಾವರ ಬರಲಿ, ಅವ್ರ ಅಪ್ಪನ ಅಪ್ಪರ ಬರಲಿ, ಹಾಂ, ಧೈರ್ಯದಿಂದ ಈಗ ನಿಮ್ಮನ್ನು ಒಂದು ಗತಿ ಕಾಣಿಸಿ ನಾನು ಇಲ್ಲಿಂದ ಹೋಗೋದು. ಇಲ್ಲ, ಇಲ್ಲಿಂದ ಹೋಗೋ ಮಗನ ಅಲ್ಲ ನಾನು. ಹಾಂ, ಆತಾತ, ನೋಡುನು, ನನ್ನ ಗಂಡ ಬರ್ತಾನ, ಹೆಂಗೆ ಕಟ್ ಮಾಡ್ತಿದ್ದಿ ನಾನು ನೋಡ್ತಾನು, ಕಟ್ ಮಾಡಿ ನೋಡುನು. ಹಾಂ, ನಮ್ಮ ಇನ್ನು ಮತ್ತೆ ಬರ್ತಾವ. ಹ್ಞೂ, ಅಯ್ಯೋ, ನನ್ನ ಬರ್ತಾವಲ್ಲ ರಾಜಿ, ಬರೋದಿಲ್ಲ ಅಂತ ಕೆಲಸ ನಾನು ಇಷ್ಟು ಇದು ಮಾಡ್ತಿಲ್ಲ. ನನ್ನ ಏನೋ ಒಂದು ವಾರದಾಗ ಬರ್ತಾವ, ಆದ್ರೆ ನಿಮ್ಮ ಕಟ್ ಮಾಡಿದ್ರೆ ಇಷ್ಟು ಉದ್ದನ್ ಜಡಿ ಹಾಕಾಕ ಹೆಂಗೆ ಕಾಣ್ತತಿ ಗಂಡಸರಂಗ? ಹೋಗಿ ಕನ್ನಡಿಯಾಗ ನಿನ್ನ ಮಗ ನಿಲ್ಲಿಸ್ಕೊಂಡು ನೋಡ್ಕೋ ಹೆಂಗೆ ಕಾಣ್ತಿದಿ ಅಂತ ಹೇಳಿ. ಆಮೇಲೆ ನಿನ್ನ ಗಂಡು ನಿನ್ನ ಮೂಸ್ ನೋಡಂಗಿಲ್ಲ. ಮೊದ್ಲು ಹಿಂಗೆ ಸೊಟ್ಟ ಮಕ್ಕಳಾಗ ಅದೀಯ, ಆಮೇಲೆ ಈ ಕೂದ್ಲಿಲ್ಲ ಅಂದ್ರೆ ಇನ್ನೊಂದು ಸೊಟ್ಟ ಮಕ್ಕ ಕಾಣ್ತತೆ, ಒಂಥರ ಕಾಣ್ತಿದಿ. ಅತ್ತಿ ಸೊಸೆ ಮೊದಲು ಮಕ್ಕಳು ಸೇಮ್ ಇದ್ದಾಗ ಸೊಟ್ಟ ಮಕ್ಕಳು ಅವೇನು ಚಂದ ಕಾಣ್ಬೇಕ. <laughs> ಕೂದಲ ಕಟ್ ಮಾಡಿದ್ಮೇಲೆ ಗೊತ್ತಾಕತ್ ನಿನಗೆ. ಹಾಂ, ಮೊದಲು ಕಟ್ ಮಾಡ, ಆಮೇಲೆ ಮಾತಾಡ. ಅಲ್ಲಿ ಗಂಟ ಬಾಯಿ ಮುಚ್ಕೊಂಡು ಬಿದ್ದಿರ ಏನ? ಬರೇ ಹೇಳಿದ್ದೀರ ಹೇಳಿ ತಲೆ ತಿನ್ಬೇಡ ನನಗೆ. ಏ ರಾಜಿ, ನಡಿ ಒಳಗೆ ಹೋಗೋನು. ಏ ಕಮಲವ್ವ, ನೀನು ಇರ್ತೀಯೋ ಹೊಕ್ಕಿಯೋ ಏನು ಮಾಡ್ತೀಯೋ ನೋಡು. ಇರ್ತೀರಂದ್ರೆ ಮನೆ ಒಳಗೆ ನಡಿ. ಹ್ಞೂ, ಬಡ ಬಟಾಗ ಎಲ್ಲ ಕೆಲಸ ಮಾಡ್ಕೊ ನೋಡಿ. ಎಲ್ಲ ಬಾಂಡಿ ಹಂಗದಾವು, ಎಲ್ಲ ಬಾಂಡಿ ಹಂಗದಾವು, ಒಗ್ಯಾನ ಹಂಗದಾವು, ಕಸ ಹಂಗೈತಿ, ಎಲ್ಲ ಮಾಡ ಏನ. ಅದನ್ನೆಲ್ಲ ಮಾಡಿದ ಮ್ಯಾಲನ ಕೆಲಸ ಮುಂದಿಂದ, ಆಟ ಮಟ ಏನು ನಡೆಯಂಗಿಲ್ಲ. ಅಯ್ಯೋ ಅತ್ತಿರಿ, ಆಯ್ತು ರೀ, ಇನ್ನು ಮುಂದೆ ಇಲ್ಲೇ ಇರ್ತೇನೆ. ಹ್ಞೂ, ಮಾಡ್ತೇನೆ ರೀ ಕೆಲಸ ಎಲ್ಲ ಮಾಡ್ತೇನೆ. ನಾನೇನು ಮಾಡಂಗಿಲ್ಲ ಅನ್ನಂಗಿಲ್ಲ. ಕೆಲಸ ಮಾಡಕ್ಕೆ ನನಗೇನು ಇದು ಇಲ್ಲ. ಇಲ್ಲೇ ಇದ್ದ ನಾನು ಈಗ ಇರ್ಬೇಕಂತನೇ ಬಂದನ. ನೋಡೋನು ಏನೇನು ಆಗ್ತತಿ ಅಂಥೇಳಿ, ಹೆಂಗೆ ಇರ್ತೀನಿ ಹೆಂಗೆ ಇರುವುದಿಲ್ಲ ಅನ್ನೋದನ್ನ ತಿಳ್ಕೊಂಡು ಇನ್ನು ಮ್ಯಾಲೆ ಇರ್ಬೇಕಂತ ಅನ್ಕೊಂಡ ನಾನು. ಮತ್ತು ಇರಬೇಕಲ್ಲ, ಇರದೆ ಹೆಂಗೆ ಹೋಗೋಕ್ಕಾಗ್ತತಿ? ಹಾಂ, ಇರಬೇಕು ನಾವು. ನಮ್ಮ ಮನೆಗೀಗ ನಾನು ಬಂದನ, ಇನ್ನು ಮುಂದೆ ಇಲ್ಲಿಂದ ಹೋಗೋ ಮಾತೇ ಇಲ್ಲ ನಂದು. ನಾನು ಇಲ್ಲೇ ಇರಾಕ ಬಂದನ, ಹೋಗಾಕೇನು ಬಂದಿಲ್ಲ. ಇಲ್ಲೇ ಇದ್ದ. ಹಾಂ, ನಾನು ಯಾಕೆ ಸುಮ್ಮನೆ ಬಾಡಿಗೆ ಮನೆ ಮಾಡಬೇಕು? ನಾನು ಯಾಕೆ ಸುಮ್ಮನೆ ಇನ್ನೊಬ್ಬರ ಮನೆಗೆ ಕೆಲಸ ಮಾಡಕ್ಕೆ ಹೋಗ್ಬೇಕು? ಈ ಸೊಸೆಯರೆಲ್ಲ ಆರಾಮ್ ತಿಂದು ಉಂಡು ಮನ್ಯಾಗ ರಾಣಿಯರಂಗೆ ಇರ್ತಾರೋ, ಆದ್ರೆ ನಾನು ಮಾತ್ರ ಮಂದಿ ಮನೆ ಕೆಲಸ ಮಾಡಿ ಜೀವನ ಮಾಡುವಂಥದ್ದು ನನಗೇನು ಬಂದದ್ದು ಇಷ್ಟೆಲ್ಲ ಆಸ್ತಿ ಇಟ್ಕೊಂಡ? ಹೌದಲೇ ಮಗನ, ಹಿಂಗಿರ್ಬೇಕು ಕಮಲವಕ್ಕ, ಹಿಂಗಿರ್ಬೇಕು. ನಿಮ್ಮ ಅತ್ತಿಗೆ ಅಂಜಿ ಹುಚ್ಚೋಕೋ ಇದೆಲ್ಲ ಇದು ಕಾಲ ಅಲ್ಲಿದು. ಅತ್ತಿರಿಗೆ ತಿರುಗಿಸಿ ಹೊಡಿಯುವಂಥ ಕಾಲ ಐತಿದು. ತಿರುಗಿಸಿ ಹೊಡೆಯೋದಕ್ಕೆ ಕಲ್ಕೋ, ಅದನ್ನು ಬಿಟ್ಟ ಅಂಜಿ ಕುಂದ್ರೋದಕ್ಕೆ ಹೋಗಬೇಡ ಏನು. ಈ ಸೊಸ್ತ್ಯಾರಾದ್ರ ಆರಾಮಾಗಿ ಮನ್ಯಾಗ ಇಟ್ಕೊಂಡು ರಾಣಿಯರಂಗ ರೇಷ್ಮೆ ಸೀರೆಗಳು ಇಟ್ಕೊಂಡು ಮನ್ಯಾಗಿರ್ಬೇಕು. ನಾನಾದ್ರೆ ಮಂದಿ ಮನೆ ಮುಸ್ರಿ ತಿಕ್ಕಿ ಜೀವನ ಮಾಡಬೇಕು. ಯಾಕೆ ನಾನು ಮಾಡಬೇಕು? ಯಾಕೆ ಇದು ನನ್ನ ಗಂಡನ ಮನೆ ಅಲ್ಲ, ನಾನು ಈ ಮನೆ ಸೊಸಿನ ಅದನು. ಹಾಂ, ನನ್ನ ಮಕ್ಕಳು ಈ ಮನೆ ಮೊಮ್ಮಕ್ಕಳದಾರು. ಅವ್ರಿಗೆ ಏನು ಬರಬೇಕು ಅದೆಲ್ಲ ಬರಲೇಬೇಕಂದ್ರೆ ನಾನು ಇಲ್ಲೇ ಇರ್ಬೇಕು. ನಾನು ಇಲ್ಲಿಂದ ಬಿಟ್ಟು ಹೋದ್ರೆ ನನ್ನ ಮಕ್ಕಳಿಗೆ ಏನು ಬರ್ತತಿ? ಏನೂ ಬರಂಗಿಲ್ಲ, ಯಾರು ಏನು ಕೊಡಂಗೂ ಇಲ್ಲ. ಅದಕ್ಕೆ ನಾನು ಹಿಂಗೆ ಯೋಚನೆ ಮಾಡಿ ಇಲ್ಲೇ ಇರಬೇಕು. ಇಷ್ಟೆಲ್ಲ ಜಗಳ ಆಗತ್ತಲ್ಲ, ಅದಕ್ಕೆ ನಾನು ತಿಳ್ಕೊಂಡು ಇನ್ನು ಮುಂದೆ ನಾನು ಇಲ್ಲೇ ಇರ್ಬೇಕಂತ ನಿರ್ಧಾರ ಮಾಡಿದೆನ. ಇಲ್ಲಿಂದ ಬಿಟ್ಟು ಬರೋ ಮಾತ ಇಲ್ಲ ನಂದ. ಇರ, ನಿನಗೇನು ನಾವು ಬ್ಯಾಡ ಅಂತಿಲ್ಲ, ಇದ್ದು ಎಲ್ಲ ಕೆಲಸ ಮಾಡ್ಬೇಕಿಲ್ಲಿ, ಕೆಲಸ ಮಾಡಿದ್ರೆ ಇರ್ಬೇಕಿಲ್ಲಿ.
ಎಲ್ಲರೂ ಮಾಡಲಿ, ನಾನು ಒಬ್ಬಾಕೆ ಯಾಕೆ ಮಾಡಬೇಕು? ಏನು ನನಗೊಬ್ಬಾಕೆ ಏನೋ ಆಸ್ತಿ ಬರ್ತೈತಿ? ಇಲ್ಲಲ್ಲ. ಈ ದೊಡ್ಡ ಸೊಸಿಗೂ ಬರ್ತೈತಿ, ಸಣ್ಣ ಸೊಸಿಗೂ ಬರ್ತೈತಿ, ಇನ್ನೊಬ್ಬಾಕೆ ಸೊಸಿಗೂ ಬರ್ತೈತಿ. ಅಂದಮೇಲೆ ಮೂರು ಜನ ಸವನಾಗೆ ಮಾಡ್ತೀವಿ ಇನ್ನು ಮುಂದೆ. ಇಷ್ಟು ದಿನನ ಒಂದು ಲೆಕ್ಕ ಆದರೆ ಇನ್ನು ಮುಂದನ ಒಂದು ಲೆಕ್ಕ. ಏನಂತೀರ ರಾಜಿ? ಹಂಚ್ಕೊಂಡು ಮಾಡಿದ್ರಾಗ ಕೆಲಸ ಪಟ ಪಟ ಅಂತ ಆಗ್ತಾವ ಇಲ್ಲ? ಹೌದಕ್ಕ, ನೀ ಹೇಳೋದು ಕರೆನ ಐತಿ. ಹ್ಞೂ, ಹಂಚ್ಕೊಂಡು ಮಾಡಿದ್ರೆ ಕೆಲಸಗಳೇನೋ ಜಲ್ದಿ ಜಲ್ದಿ ಆಗ್ತಾವ. ಆದ್ರೆ ನಾವೇನು ಹೋಟೆಲ್ ಬೇರೆ ಅದಾವಲ್ಲ, ಏನು ಮಾಡೋದು? ಹಾಂ, ನಮಗೆ ಡಾಕ್ಟ್ರು ಹಾಸಿಗೆ ಇದು ಪತ್ತೆ ಇದು ಏನಂತಾರೆ, ಬೆಡ್ ರೆಸ್ಟ್ ಮಾಡಂತಾರೆ. ಅದನ್ನೆಲ್ಲ ನಾವು ಈಗ ಬೆಡ್ ರೆಸ್ಟ್ ಮಾಡಂದಾರು. ಬೆಡ್ ರೆಸ್ಟ್ ಮಾಡಿದ್ಬಿಟ್ಟು ಕೆಲಸ ಮಾಡಕತ್ರ ಏನಾರ ಆದ್ರೆ ಏನು ಮಾಡೋದು? ಹಿಂದಾಗಡೆ ಯಾರು ನೋಡ್ತಾರೋ? ಯಾರು ನೋಡಂಗೇ ಇಲ್ಲ. ಅದೇ ತಿಳಿವತ್ತ ನನಗೂ ಗೊತ್ತಾಗವಲ್ತು ಏನು ಮಾಡಬೇಕು ಏನಿಲ್ಲ ಅಂತ ಹೇಳಿ. ಏನು ಮಾಡಬೇಕು? ಅಯ್ಯೋ, ಮಾಡ್ತೇನೆ ಬಿಡಕ್ಕ, ಅದಕ್ಕೆ ಯಾಕೆ ಹಂಗೆ ಮಾಡ್ತಿದ್ದಿ? ಹ್ಞೂ, ತಿನ್ನಾಕಾರ ಬರ್ತೈತಿ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಕೆಲಸ ಹಿಂಗೆ ಅಂತೀಯಲ್ಲ. ಅಯ್ಯೋ, ನಾನು ಹಿಂಗಂತಿ ಅಂತ ಅನ್ಕೊಂಡಿರ್ಕಿಲ್ ಬಿಡು. ಛೀ, ನೀನು ಈ ರೀತಿ ಎಲ್ಲ ಅನ್ನೋದಾದ್ರೆ ನನಗೆ ಮನಸ್ಸಿಗೆ ಒಂಥರ ಆತವ. ಹ್ಞೂ, ಏನು ಮಾಡಕ್ಕತ್, ನಮ್ಮ ಮನೆ ಬರ ಇದ್ದಂಗೆ ಆಕತ್ ಬಿಡು. ಅಯ್ಯೋ, ನೀ ಯಾಕೆ ಮಾಡ್ತಿದ್ದಿ? ನಿನಗೆ ಬೆಡ್ ರೆಸ್ಟ್ ಹೇಳಾರಲ್ಲ, ನೀ ಬೆಡ್ ರೆಸ್ಟ್ ಮಾಡ್ಬೇಕು. ಆಕೆ ಮಾಡ್ಕೋತಾಳೆ ಹೆಂಗಾರ. ಏನಕ್ಕೆ ಏನು ಮಾಡೋಕ್ಕಾಗಲ್ಲ? ಏನು ಅಂದ್ರೆ ಕೆಲಸ ಮಾಡ್ತಾಳೆ ಈಕೆ? ಹಾಂ, ಏನು ಮಾಡ್ತಾಳೆ ಈಕೆ? ಹ್ಞೂ, ಮಕ್ಕಳು ಎಲ್ಲ ಹಾಸ್ಟೆಲಾಗ ಇಟ್ಟಾಳು. ಈಗ ತಾಂಬಾಕಿ ಆರಾಮ್ ಕುತ್ಕೊಂತಿಂದ ಎಲ್ಲ ಹಂಚ್ಕೊಂಡು IT T T ಮಾಡಾಕಿ. ಹ್ಞೂ, ಹೋಟೆಲ್ ಅನ್ನೋದು ಗೊತ್ತಾಗಲ್ಲ ನೋಡು. ಬಸರದಾಳು ಮಾಡಬೇಕು ಬಿಡಬೇಕು ಅಂತೇಳಿ. ಹಿಂಗಂದ್ರೆ ನಾ ಬಸರಿದ್ದಾಗ ಯಾರು ಬಂದು ಮಾಡಿರಿ ಅತ್ತಿ? ಹಾಂ, ನಾ ಬಸರಿದ್ದಾಗ ಯಾರ ಬಂದು ಮಾಡ್ರನ್ರಿ? ಎರಡು ಇದ್ರು ಎರಡು ನಾನು ಹೆಂಗೆ ಕೆಲಸ ಹಚ್ಚಿರಿ ನೀವು? ಏನು ಕಡಿಮೆ ಕೆಲಸ ಹಚ್ಚಿರಿ ನನಗೆ? ಹಾಂ, ಹಂಗೆ ಕೊಡ ಹೊತ್ತಾಕ ಹಚ್ತೀರಿ, ಕಸ ಹೊಡಿಬೇಕು, ಎಲ್ಲ ಮಾಡ್ಬೇಕು, ಕಟ್ಗೆ ತರಕ್ಕೆ ಹೋಗ್ಬೇಕು. ಹಾಂ, ಒಂದು ಎರಡು ಮೂರು ನಿಮ್ಮದು ಬರೀ ಹಂಗೆ ಕೆಲಸ ಹಚ್ಚೋದು ಹಚ್ಚೋದು, ಕೆಲಸ ಹಚ್ಚೋದು ಹಚ್ಚೋದು, ಸಾಕು ಸಾಕಾಗಿ ಹೋಗಿತ್ತು ನಮಗೆ. ಹ್ಞೂ, ಈಗ ರಟ್ ನೆಮ್ಮದಿ ಆಗ್ಯದ ಅಂತಂದ್ರೆ ಈಗ ಅಲ್ಲಿ ಬಂದು ಬಂದು ಜಗಳ ತೆಗಿತಿದ್ರಿ ನೀವು. ಎಷ್ಟು ಇರಬಾರ್ದು ಹೇಳ್ರಿ ನಿಮಗೆ. ಅಲ್ಲಿ ಬರೋದು ಜಗಳ ತೆಗೆದು, ಅಲ್ಲಿ ಬರೋದು ಜಗಳ ತೆಗೆದು, ಊಟ ಮಾಡಕ್ಕೆ ಕೊಡ್ತಿರ್ಕಿಲ್ಲ, ಏನು ಕೈ ಪಲ್ಯ ತಂದ್ರೆ ತಿನ್ನಕ್ಕೆ ಕೊಡ್ತಿರ್ಕಿಲ್ಲ. ನಿಮ್ಮ ಇದಕ್ಕೆ ಸರಿಯಾಗಿ ನೆಮ್ಮದಿಯಾಗಿ ಊಟನ ಮಾಡೋಕ್ಕಾಗಿಲ್ಲ ನಮಗೆ. ಏನು ನೀವು ಊಟ ಮಾಡೋದನ್ನ ಬಂದು ಕಸ್ಕೊಂಡಿದ್ದೀನಲ್ಲ ನಾನು ಬಿಡಾಡಿ. ಹಾಂ, ಅಡ್ಬಿಟ್ಟು ಚೆನ್ನಾಗಿ ಮಾತಾಡಕಲ್ಕೋ. ಏನು ನೀವು ಊಟ ಮಾಡೋದು ಬಿಟ್ಟನ ಊಟ ಮಾಡೋದು ಎಲ್ಲ ನಾನು ಕಸ್ಕೊಂಬಂದು ನಮ್ಮ ಮನ್ಯಾಗ ಇಟ್ಕೊಂಡು ಮಾಡ್ಕೊಂಡೆ ನಾನು ಕೈಪಲ್ಯದು. ಹಿಂಗೆ ಹೇಳಾಕತ್ತಿದ್ದಿ ಮಂದಿ ಮುಂದೆ. ಹಾಂ, ನಾಚಿಕೆ ಆಗಂಗಿಲ್ಲ ನನಗೆ ಹಿಂಗೆ ಹೇಳಾಕ? ನಮ್ಮ ಮನ್ಯಾಗ ಇದ್ಕೊಂಡು ನಮ್ಮ ಮುಂದೆ ತಿಂದ್ಕೊಂತ ಈಗ ನೋಡಿದ್ರೆ ಹಿಂಗೆ ಅಂತಿದಿ. ಹಾಂ, ಎಷ್ಟು ಇರಬಾರ್ದು ನೀನು ಹಿಂಗೆ ಅನ್ನಾಕ? ಹಾಂ, ನಮ್ಮ ಮನೆ ಸಸಿಯಾಗಿ ನನ್ನ ಬಗ್ಗೆ ಹಿಂಗೆ ಮಾತಾಡ್ತೀನಿ ನೀನು? ನಾ ಏನಿಂದ ಊಟ ಬಂದು ಕಸ್ಕೊಂಡಿದ್ನೆ ನಾ ನಿನ್ನ ಕೈಪಲ್ಯ ಒಳಗೆ ತಂದು ನಮ್ಮ ಮನ್ಯಾಗ ಇಟ್ಕೊಂಡು ತಿಂದವು ನಾವು? ನೀವು ತಿಂದರಿ ಕಸ್ಕೊಂಡ್ರಿ ಅಂತ ನಾನೇನು ಹೇಳತ್ತಿಲ್ಲ ರತಿ. ನೀವು ತಿನ್ನುವಾಗ ಬಂದು ಒದಿದು, ಆಮೇಲೆ ಜಗಳಾಡೋದು, ಕೈಪಲ್ಲೆ ಎಲ್ಲ ಮನೆಯೆಲ್ಲ ಕಿತ್ತು ಎಸೆದು ಹಾಗೆಲ್ಲ ಮಾಡಿದ್ರಿ. ನಿಮ್ಗೆ ಎಲ್ಲಿ ತಿನ್ನ ಕೊಟ್ರು ನಮ್ಗೆ? ಯಾವಾಗ ನೋಡ್ತಿ ಯಾವಾಗ ಒಂದು ಏನಾರ ಕಾಟ ತಂದು ಇಟ್ಟ ಬಿಟ್ಟಿರ್ತಿದ್ರಿ, ಏನಾರ ಯೋಚನೆ ತಂದು ಇಟ್ಟ ಬಿಟ್ಟಿರ್ತಿದ್ರಿ. ನನ್ನ ಮಕ್ಕಳನ್ನ ಕರ್ಕೊಂಬಂದ್ರೆ ಅವ್ರನ್ನ ಹೊಡಿದು ಹೊಡಿದು ಮಾಡ್ತಿದ್ರಿ. ಅವ್ರ ಮೊಮ್ಮಕ್ಕಳಲ್ಲಿ ನಿಮಗೆ, ಯಾಕಂದ್ರೆ ಅವ್ನು ನಿಮ್ಮ ಮಗ ಅಲ್ಲನ? ಹಾಂ, ಅವ್ ಮಗ ಅಲ್ಲ, ಅವ್ ಮೊಮ್ಮಕ್ಕಳಲ್ಲ. ಇವ್ರ ಹತ್ರ ಮಗ ಮೊಮ್ಮಕ್ಕಳಲ್ಲ ನಿಮಗೆ. ಹಾಂ, ಈಗ ಹೊಟ್ಯಾಗ ಇನ್ನೂ ಅದು ಈಗ ಮೂಡಾಕತ್ತೈತಿ. ನನ್ನ ಮಕ್ಕಳು ಅದಾವ, ಅವ್ನು ಇಷ್ಟಪಡುವಾರಿ. ಇದು ಮೊಮ್ಮಕ್ಳು ಬೇಕಾ, ಇದು ಮೊಮ್ಮಕ್ಕಳು ಬೇಕಾಗೈತಿ ನಿನಗೆ, ಅದು ಬೇಕಾಗಿಲ್ಲ. ಯಾಕೆ? ನನ್ನ ಗಂಡ ಏನು ಮಾಡಿದ ನಿಮಗೆ ಹೇಳ್ರಿ ಫಸ್ಟ್ನಾಗ. ನನ್ನ ಗಂಡ ಏನಾರ ಮಾಡ್ಯಾನ ನಿಮ್ಗೆ? ಹಾಂ, ಮತ್ತು ಅವನು ಮೊಮ್ಮಕ್ಕಳಾದ್ರೆ ನಿಮ್ಮ ಮೊಮ್ಮಕ್ಕಳಲ್ಲ. ಈಗ ಸೋಮನು ಮಕ್ಕಳಾದ್ರೆ ನಿಮಗೆ ಮೊಮ್ಮಕ್ಕಳು. ಅವನ್ನ ಮುದ್ದು ಮಾಡ್ತೀರಿ. ನಾ ಹೊಟ್ಲಿ ಇದ್ದಾಗ ಆಕಿಗೆ ಏನೇನು ಬೇಕಾದ್ರೆಲ್ಲ ತಂದು ಕೊಡ್ತೀರಿ. ನನಗೆ ಯಾವತ್ತು ಹಿಂಗೆ ಮಾಡ್ಯಾರಿ ನೀವು? ಬೈ ಒಂದು ಕೆಲಸ ಮಾಡಿದ್ರ ದಿನಾ ಬೈದಂಗೆ ಬೈತಿದ್ರಿ. ಹಾಂ, ನನಗೆ ಕೇಳಿ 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 ಸಾಕಾಗಿ ಹೋಗ್ತಿತ್ತು. ಈಗ ನೋಡಿದ್ರೆ ಈಕಿಗೆ ಇಂಥ ಪರಿ ಎಲ್ಲ ಅಂತೀರಿ, ಇಂಥ ಪರಿ ಎಲ್ಲ ಕುಂದಿಸ್ ಮಾಡ್ತೀರಿ.
ಅಯ್ಯೋ ಅಕ್ಕ, ಹಂಗೆ ಯಾಕಂತ ಬಿಡುವ ಕಮಲಕ್ಕ, ನಾನು ಮಾಡ್ತೇನೆ. ನಾ ಏನು ಮಾಡಂಗಿಲ್ಲ ನೀನು? ಎಲ್ಲ ಮಾಡ್ತಾನೆ ತಗೋ ನಿನ್ ಜೊತೆ. ಅವ್ರು ಅಂದ್ರೆ ಆದ್ರೆ ನಾ ಏನು ಬಿಡಂಗಿಲ್ಲ ತಗೋವ, ಎಲ್ಲ ಸರ್ಗೊಟ್ಕೊಂಡ ಮಾಡ್ತಾನೆ. ಹ್ಞೂ, ಆತು ತಗೋ. ನೀ ಯಾಕೆ ಮಾಡ್ತಿದ್ಲಿ? ಹಾಂ ರಾಜಿ, ಅದು ಮಾಡ್ತಾ ಬಿಡು. ಮುಳ ಆಕೆಗೇನು ದಾಡಿ ಮಾಡಕ ಮಾಡ್ತಾಳ.